ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Divya parampara ಚಾನಲ್ಗೆ ಸ್ವಾಗತ. ನಾವು ಮಂತ್ರಾಲಯ ಮುಗಿಸ್ಕೊಂಡು ಮಂತ್ರಾಲಯದಿಂದ ಇಪ್ಪತ್ತು ಕಿಲೋಮೀಟ್ರ್ ದೂರದಲ್ಲಿರುವ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಕ್ಕೆ ಅಲ್ಲಿ ಆಟೋಗಳು ಸಹ ಸಿಗುತ್ತೆ. ಅಲ್ಲಿ ಐದು ದೇವಸ್ಥಾನಗಳನ್ನ ತೋರಿಸ್ತಾರೆ. ಪಂಚಮುಖಿ ಆಂಜನೇಯ ಮತ್ತು ಅಪ್ಪಣ್ಣಾಚಾರ್ಯರ ಮನೆ, ಮತ್ತು ಅಲ್ಲಿಂದ ಮುಂದೆ ಹೋಗ್ತಾ ಇದ್ದಂಗೆ ನಮಗೆ ಸಿಗೋದು ಏಕಶಿಲಾ ಬೃಂದಾವನ ದೇವಸ್ಥಾನ ಸಿಗುತ್ತೆ. ಅಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳು ಸಹ ಅಲ್ಲಿ ತಪಸ್ಸು ಮಾಡಿದಂತಹ ಜಾಗ ಸಹ ಇದೆ. ಇವಾಗ ಹೊಸದಾಗಿ ಕಟ್ಟಿರುವಂತಹ ಶ್ರೀ ಅಭಯ ಆಂಜನೇಯ ಸ್ವಾಮಿ ದೇವಸ್ಥಾನ ಎಂಟ್ರೆನ್ಸಲ್ಲೇ ಇದೆ. ಬಿಚ್ಚಾಲೆಗೆ ಹೋಗ್ಬೇಕಾದ್ರೆ ಫಸ್ಟು ಆಟೋದಲ್ಲಿ ನಾವು ಇಳಿದು ಅಲ್ಲಿ ನೋಡಿದ್ದು, ಬಿಚ್ಚಾಲೆಗೆ ಹೋಗೋಕ್ಕಿಂತ ಮುಂಚೆ ಫಸ್ಟ್ ಎಂಟ್ರೆನ್ಸಲ್ಲೇ ಕಾಣಿಸೋದು ಅಭಯಶ್ರೀ ಆಂಜನೇಯ ಕಾಣಿಸುತ್ತೆ. ಈ ಆಂಜನೇಯನ ನೋಡಿಕೊಂಡು ಮುಂದೆ ಹೋಗ್ತಾ ಇರ್ಬೇಕಾದ್ರೆ ನಮಗೆ ಅಲ್ಲಿ ಸಿಗೋದಂತಹ ಅಪ್ಪಣ್ಣಾಚಾರ್ಯರ ಮನೆಗೆ ಹೋಗ್ತಾ ಇದ್ದೀವಿ ಇವಾಗ. ಬನ್ನಿ ಹೇಗಿದೆ ಅಂತ ನೋಡೋಣ. ಈಗಂತೂ ತುಂಬಾ ಪ್ರವಾಹ ಬಂದು ನದಿಯಂತೂ ತುಂಬಾ ತುಂಬಿದೆ. ಮತ್ತು ಅಲ್ಲಿರುವಂತಹ ಸೇತುವೆ ನಾವು ಇವಾಗ ನೋಡ್ತಾ ಇದ್ದೀವಲ್ಲ, ಇದಂತೂ ತುಂಬಾ ತುಂಬೋಗಿದೆ ಅಂತ ಹೇಳ್ಬೋದು. ಈ ವಿಡಿಯೋ ಮಾಡ್ಬೇಕಾದ್ರೆ ಆಗ್ತಾನೆ ಸಹ ಮಳೆ ಪ್ರಾರಂಭ ಆಗಿತ್ತು ನೋಡಿ. ಇವಾಗ ನಾವು ಬಂದಿದ್ದು ಅಪ್ಪಣ್ಣ ಆಚಾರ್ಯರ ಮನೆ. ಇದು ಎರಡು ಸಾವಿರದ ಒಂಬತ್ತರಲ್ಲಿ. ಅವಾಗ ತುಂಬಾ ಫ್ಲಡ್ ಬಂದು ಈ ಮನೆಯೆಲ್ಲ ತುಂಬಾ ಹಾಳಾಗೋಗಿತ್ತಂತೆ. ಮತ್ತು ಈಗ ಇದನ್ನು ಮತ್ತೆ ರೀಕನ್ಸ್ಟ್ರಕ್ಷನ್ ಮಾಡಿ ಅಪ್ಪಣ್ಣಾಚಾರ್ಯರ ಮನೆನ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಈಗಲೂ ಸಹ ಈ ದೇವಸ್ಥಾನದ ಒಳಗಡೆ ಹೋಗ್ತಾ ಇದೀವಿ ನೋಡಿ. ಇದು ಅಪ್ಪಣ್ಣಾಚಾರ್ಯರು ಮತ್ತು ರಾಘವೇಂದ್ರ ಸ್ವಾಮಿಗಳು ಹದಿಮೂರು ವರ್ಷ ಇಲ್ಲಿ ಇದ್ದಿದ್ದು, ಇಲ್ಲಿ ಸಾಕ್ಷಿಗೋಸ್ಕರ ಇದನ್ನು ಕಟ್ಟಿದ್ದಾರೆ. ಮತ್ತು ಇಲ್ಲಿ ಪ್ರತಿ ನೋಡಿ ಇದೆ, ಇಲ್ಲಿ ರಾಘವೇಂದ್ರ ಸ್ವಾಮಿಯವರು ವಿಶ್ರಾಂತಿ ಪಡೆದಿದ್ದ ಸ್ಥಳ ಅಂತೆ ಇಲ್ಲಿ ನೋಡಿ ಇದೇ ಜಾಗ. ಅವತ್ತು ಗುರುವಾರ ಆಗಿರೋದ್ರಿಂದ ತುಂಬಾ ರಶ್ ಇತ್ತು. ಮತ್ತು ದೇವಸ್ಥಾನಗಳಲ್ಲಿ ಪೂಜೆ ಅಲಂಕಾರ ಮತ್ತು ಇದಂತೂ ತುಂಬಾ ಚೆನ್ನಾಗಿತ್ತು.
ಪ್ರವಾಹ ಎಲ್ಲ ತಣ್ಣಗಾದ್ಮೇಲೆ ಎಲ್ಲ ಅದನ್ನ ಮತ್ತೆ ಪುನರ್ ನಿರ್ಮಾಣ ಮಾಡಿ ರೀಕನ್ಸ್ಟ್ರಕ್ಟ್ ಮಾಡಿ ಈ ತರ ಕಟ್ಟಿದ್ರು.
ಅಲ್ಲಿ ಹೇಳ್ತಾ ಇದ್ರು ದೇವಸ್ಥಾನದ ಕಥೆನ ಇಲ್ಲಿದು.
ಇದು ಎದುರುಗಡೆ ಕಾಣ್ತಾ ಸರ್ಪದ ವಿಗ್ರಹ ಕೃಷ್ಣ ಸರ್ಪ ಅಂತ ಆಗಿನ ಕಾಲದಲ್ಲಿ ಜೀವಂತವಾಗಿದ್ದಿತ್ತು. ಇಲ್ಲೊಂದು ಹುತ್ತದಲ್ಲಿ ವಾಸವಾಗಿತ್ತು. ಆಚಾರ್ಯರು ಈ ಕೃಷ್ಣ ಸರ್ಪ ಒಂಚೂರು ಹಿಂದೆ ಓಡಾಡೋದು. ಈ ಕಡೆ ಬಂದು ಪ್ರತಿ ದಿವಸ ಒಂದು ಬಟ್ಲಲ್ಲಿ ಹಾಲಿಡ್ತಾ ಇದ್ರು. ಹುತ್ತದಿಂದ ಈಚೆ ಬರೋದು, ಹಾಲು ಕುಡ್ಕೊಳ್ಳೋದು, ಮತ್ತೆ ಹುತ್ತಕ್ಕೆ ಸೇರ್ಕೊಳ್ಳೋದು, ಇದು ಬರೀ ರೊಟೀನ್ ವರ್ಕ್ ಆಗಿತ್ತು.
ಈ ಜಾಗದಲ್ಲಿ ಹೋದಾಗ ಶ್ರೀ ಕೃಷ್ಣ ಸರ್ಪ ಅಂತ ಇರುವಂತಹ ಸರ್ಪದ ಕಥೆಯನ್ನು ಹೇಳ್ತಾ ಇದ್ರು.
ಏನೋ ಒಂದ್ಸಲಿ ರಾಘವೇಂದ್ರ ಸ್ವಾಮಿಗಳು ಗಮನ.
ಮತ್ತು ಈ ಜಾಗದಲ್ಲಿ ಯಾರಿಗೆಲ್ಲ ಮಕ್ಕಳಾಗಲ್ಲ, ಮದುವೆ ಆಗಿಲ್ಲ, ಮತ್ತು ನಿಮ್ಮದು ಯಾವುದೇ ರೀತಿಯಾದಂತಹ ಸಮಸ್ಯೆಗಳು ಬೇಗನೆ ಇಲ್ಲಿ ಪರಿಹಾರ ಆಗುತ್ತೆ ಅಂತ ಸಹ ಹೇಳ್ತಾ ಇದ್ದು. ಈ ಜಾಗದಲ್ಲಿ ಹದಿಮೂರು ವರ್ಷಗಳ ಕಾಲ ಅಪ್ಪಣ್ಣಾಚಾರ್ಯರ ಜೊತೆ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ಇಲ್ಲಿ ತನ್ನ ಜೀವನಾವಧಿಯಲ್ಲಿ ಏನೆಲ್ಲ ನಡೆಯುವಂತಹ ಘಟನೆಗಳನ್ನೆಲ್ಲ ಆಧಾರವಾಗಿರುವಂತಹ ಒಂದು ಭಾವಚಿತ್ರ ಇರುವಂತಹ ಜಾಗವನ್ನು ನಾವೀಗ ನೋಡಬಹುದು. ಅದಾದ ನಂತರ ಇಲ್ಲಿ ಕೆಳಗಡೆ ನೋಡ್ತಾ ಇರೋದು ಅಪ್ಪಣ್ಣಾಚಾರ್ಯರು ಏಕಶಿಲಾ ಬೃಂದಾವನಕ್ಕೆ ದಾರಿ ಅಂತ ಹಾಕಿದಾರಲ್ಲ, ಇದು ಏಕಶಿಲಾ ಬೃಂದಾವನವನ್ನು ನೀನು ಮಾಡು ಅಂತ ಹೇಳಿ ಅಪ್ಪಣ್ಣಾಚಾರ್ಯರಿಗೆ ಶ್ರೀ ಗುರು ರಾಘವೇಂದ್ರರು ಸಹ ಹೇಳಿ ಈ ಏಕಶಿಲಾ ಬೃಂದಾವನವನ್ನು ಕಟ್ಟಿಸಿ ಜ್ಯೋತಿರ್ರೂಪದಲ್ಲಿ ಇಲ್ಲಿ ದರ್ಶನವನ್ನು ಕೊಟ್ಟಿದ್ದಾರೆ. ಇದಕ್ಕೆ ಕಾರಣ ಏನಂದರೆ, ಅಪ್ಪಣ್ಣಾಚಾರ್ಯರು ಶ್ರೀ ರಾಘವೇಂದ್ರ ಸ್ವಾಮಿಗೆ ತುಂಬ ಭಕ್ತರಾಗಿರೋದ್ರಿಂದ ಅವರು ಈ ತುಂಗಭದ್ರಾ ನದಿಯಿಂದ ದಾಟಿ ಮಂತ್ರಾಲಯಕ್ಕೆ ಹೋಗಿ ಅಲ್ಲಿ ಪ್ರತಿದಿನ ದರ್ಶನ ಮಾಡೋಕ್ಕೆ ಹೋಗ್ತಾ ಇದ್ರಂತೆ. ಅಂದರೆ ಇಲ್ಲಿಂದ ಮತ್ತು ಬಿಚ್ಚಾಲೆಯಿಂದ ಮಂತ್ರಾಲಯಕ್ಕೆ ಹೋಗ್ಬೇಕಾದ್ರೆ ತುಂಬಾ ಕಷ್ಟ ಆಗ್ತಾಯಿತ್ತು. ಮತ್ತು ಈ ಜಾಗದಿಂದ ಹೋಗೋದಕ್ಕೆ ಇನ್ಯಾವುದೇ ರೀತಿಯಾದಂತಹ ವ್ಯವಸ್ಥೆಯೂ ಸಹ ಇರದೇ ಇರೋ ಕಾರಣ ದೇ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ಅಂತ ಹೇಳಿದ ನದಿ ದಾರಿ ಬಿಡ್ತಾ ಇತ್ತಂತೆ. ಆ ರೀತಿಯ ದಾರಿ ಬಿಟ್ಟು ನಂತರ ಅಲ್ಲಿ ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಬರ್ತಿದ್ರಂತೆ ಅಪ್ಪಣ್ಣಾಚಾರ್ಯರು. ಅಪ್ಪಣ್ಣಾಚಾರ್ಯರು ಈ ಥರ ಮಾಡೋದಕ್ಕೆ ಕಾರಣ ಏನಂತಂದರೆ, ಧರ್ಮ ಪ್ರಚಾರಕ್ಕೆ ಅಂತ ಅಪ್ಪಣ್ಣಾಚಾರ್ಯರನ್ನು ಕಳಿಸಿ ಬೃಂದಾವನ ಸ್ಥಿತಿಗೆ ಶ್ರೀ ರಾಘವೇಂದ್ರ ಸ್ವಾಮಿಗಳು ಮಂತ್ರಾಲಯದಲ್ಲಿ ಹೋಗಿ ಅಲ್ಲಿ ತನ್ನ ತಾವು ಬೃಂದಾವನ ಸ್ಥಿತಿಯಾಗೋಕ್ಕೆ ಹೋಗ್ತಾ ಇದ್ರಂತೆ. ಅಷ್ಟರಲ್ಲಿ ಅಪ್ಪಣ್ಣಾಚಾರ್ಯರ ಶಿಷ್ಯಂದಿರು ಇಲ್ಲಿ ಹೇಳ್ತಾರಂತೆ ಇಲ್ಲಿ ನಡೆದ ಘಟನೆಗಳನ್ನು. ಆವಾಗ ಅಪ್ಪಣ್ಣಾಚಾರ್ಯರು ಓಡಿ ಹೋಗಿ ಅಲ್ಲಿ ಹೋಗಿ ಅದನ್ನ ನಿಲ್ಸೋಕ್ಕಾಗಲ್ಲ ಅನ್ನುವಾಗ ತುಂಬ ಹರಿತಿತ್ತಂತೆ ನೀರು. ಎಷ್ಟು ತುಂಬ ಹರಿತಾ ಇತ್ತು ಅಂತ ಅಂದರೆ ಅಲ್ಲಿ ಹೋಗೋಕ್ಕೆ ದಾರಿನೂ ಸಹ ಇರಲಿಲ್ವಂತೆ. ಆವಾಗ ತಾನು ಹಾಕಿದಂತಹ ಶಲ್ಯದಿಂದ ಅಲ್ಲಿ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ಅಂತ ಹೇಳ್ಕೊಂಡು ಹೇಳ್ಕೊಂಡು ದೇವಸ್ಥಾನದ ಹತ್ರಕ್ಕೆ ಹೋಗಿ ಇನ್ನೇನು ಬೃಂದಾವನ ಸ್ಥಿತಿಯಲ್ಲಿ ಹೋಗಿ ಎಲ್ಲ ಇನ್ನೇನು ಫುಲ್ಲು ಮುಚ್ಚೋಗಿತ್ತಂತೆ. ಅಷ್ಟರಲ್ಲೂ ಹೋಗಿ ದೇವ್ರ ಹತ್ರ ಸುಸ್ತಾಗಿ ಕೂತ್ಕೊಂಡಾಗ ಒಳಗಡೆಯಿಂದ ಒಂದು ಶಬ್ದ ಬಂದಂತೆ. ಈ ಮಂತ್ರಕ್ಕೆ ಶ್ರೀ ಹಯಗ್ರೀವನೇ ಸಾಕ್ಷಿ ಅಂತ ಶ್ರೀ ಗುರು ರಾಘವೇಂದ್ರರು ಸಂಪೂರ್ಣ ಮಾಡಿದರಂತೆ. ಆದ್ದರಿಂದ ಆವಾಗಲಿನಿಂದ ಇಲ್ಲಿಯ ತನಕ ಶ್ರೀ ಗುರು ರಾಘವೇಂದ್ರ ರಾಯರು ಸ್ವತಃ ಜ್ಯೋತಿರ್ರೂಪದಲ್ಲಿ ಬಂದು ಇಲ್ಲಿ ಅಪ್ಪಣ್ಣಾಚಾರ್ಯರ ಒಂದು ಸೇವೆಗೆ ಪಾತ್ರರಾಗಿ ಮತ್ತು ಏಕಶಿಲಾ ಬೃಂದಾವನವನ್ನು ರಚಿಸಿದ ಅಪ್ಪಣ್ಣಾಚಾರ್ಯರಿಗೆ ಪ್ರತಿದಿನ ಅಲ್ಲಿ ತನ್ನ ಸೇವೆಗಳನ್ನು ಮಾಡುತ್ತಾ ಮತ್ತು ಅಪ್ಪಣ್ಣಾಚಾರ್ಯರ ಜೊತೆಯಲ್ಲಿ ಇಂದಿಗೂ ಸಹ ಗುರು ರಾಘವೇಂದ್ರರು ಇದ್ದಾರೆ ಅನ್ನೋದು ಇಲ್ಲಿಯ ಸತ್ಯ. ಮತ್ತು ಈ ಬಿಚ್ಚಾಲಮ್ಮನ ದೇವಸ್ಥಾನವನ್ನು ಈಗ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಇಲ್ಲಿ ಈಚೆ ಸಹ ದೇವರಿದೆ, ಇಲ್ಲೇ ಇಲ್ಲಿ ನಮಸ್ಕಾರ ಮಾಡ್ಕೊಂಡು ಹೋಗ್ಬೋದು. ಇಲ್ಲಿ ಪ್ರತಿ ಗುರುವಾರ ಮತ್ತು ಶನಿವಾರ ಭಾನುವಾರ ಅನ್ನದಾಸೋಹ ಸಹ ಆಗುತ್ತೆ. ಈ ದೇವಸ್ಥಾನಕ್ಕೆ ಬಂದವರು ಸಹ ಯಾರು ಉಪವಾಸ ಹೋಗಬಾರ್ದು ಅಂತ. ಮತ್ತು ಇಲ್ಲಿಂದ ನಾವು ಹೋಗಿದ್ದು ಪಂಚಮುಖಿ ಆಂಜನೇಯ ದೇವಸ್ಥಾನಕ್ಕೆ. ಮಂತ್ರಾಲಯದಿಂದ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿರುವಂತಹ ಶ್ರೀ ಪಂಚಮುಖಿ ಆಂಜನೇಯ ದೇವಸ್ಥಾನ ಮತ್ತು ಲಕ್ಷ್ಮೀ ದೇವಸ್ಥಾನವೂ ಸಹ ಇಲ್ಲೇ ಇರೋದು. ಪಂಚಮುಖಿ ಆಂಜನೇಯ ದೇವಸ್ಥಾನಕ್ಕೆ ಹೋದಾಗ ತುಂಬಾ ರಶ್ ಇತ್ತು. ಮತ್ತು ದೇವಸ್ಥಾನದಲ್ಲಿ ಎಲ್ಲರಿಗೂ ಗೊತ್ತಿರೋ ಹಾಗೆಯೇ ಪಂಚಮುಖಿ ಆಂಜನೇಯ ಸ್ವಾಮಿಯು ಐದು ರೂಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಯವರಿಗೆ ದರ್ಶನವನ್ನು ನೀಡಿದಂತಹ ಜಾಗ ಇದೇ ನೋಡಿ ಆಂಜನೇಯ ಸ್ವಾಮಿಯ ಪಾದ. ಮತ್ತು ಇಲ್ಲಿ ಸುತ್ತ ನಾವು ನೋಡ್ಬೋದು, ಇದು ರಾಮ ಸೀತೆ ಇರುವಂತಹ ಒಂದು ವಿಗ್ರಹ. ಮತ್ತು ಅಲ್ಲಿಂದ ಮುಂದೆ ಹೋದರೆ ಹಾಸಿಗೆ, ದಿಂಬು, ವಿಮಾನ, ಗೋಪುರ ಮತ್ತು ಪ್ರತಿಯೊಂದು ಸಹ ಈ ಕಲ್ಲುಗಳ ಬಂಡೆಗಳು ನೋಡಿ, ಹಾಸಿಗೆ, ದಿಂಬು ಇದು ಎಲ್ಲನೂ ಸಹ ನೋಡಬಹುದು. ಮತ್ತು ಇಲ್ಲಿಂದ ಮುಂದೆ ಹೋಗ್ತಾ ಇರ್ಬೇಕಾದ್ರೆ ಅಲ್ಲಿ ಲಕ್ಷ್ಮೀ ದೇವಸ್ಥಾನವೂ ಸಹ ಸಿಗುತ್ತೆ. ಲಕ್ಷ್ಮೀ ದೇವ ಹೋಗಬಹುದು. ಮತ್ತು ಇಲ್ಲಿ ತುಂಬಾ ರಶ್ ಇತ್ತು ಲಕ್ಷ್ಮೀ ದೇವಸ್ಥಾನದಲ್ಲೂ ಸಹ. ಆ ದೇವಸ್ಥಾನವನ್ನು ದರ್ಶನ ಮಾಡಿಕೊಂಡು ಅಲ್ಲಿಂದ ನಾವು ಹೊರಟಿದ್ದು ಮತ್ತೆ ಮಂತ್ರಾಲಯಕ್ಕೆ ಹನ್ನೆರಡೂವರೆ ಒಂದು ಗಂಟೆ ಆಗಿತ್ತು. ಹನ್ನೆರಡೂವರೆ ಒಂದು ಗಂಟೆಯಿಂದ ಮತ್ತು ಎರಡೂವರೆಗೆ ಊಟ ಕ್ಲೋಸ್ ಸಹ. ಮತ್ತು ಇದೇ ನೋಡಿ ಕೊಲ್ಲಾಪುರದಮ್ಮ ಮಹಾಲಕ್ಷ್ಮಿ. ಈ ಮಹಾಲಕ್ಷ್ಮಿ ಅಂತೂ ತುಂಬಾ ರಶ್ ಇತ್ತು ದೇವಸ್ಥಾನದಲ್ಲಂತೂ. ಮತ್ತು ಅಲ್ಲಿಂದ ಬರ್ತಾ ಇರಬೇಕಾದ್ರೆ ಆಂಜನೇಯನ ಪಾದುಕೆ ಇರುವಂತಹ ಜಾಗನೂ ಸಹ ನೋಡಿದ್ವಿ. ಅಲ್ಲಿ ಆಂಜನೇಯನು ಉಪಯೋಗಿಸುತ್ತಿದ್ದಂತಹ ಪಾದುಕೆ ಪೂಜೆಯು ಸಹ ಇತ್ತು. ನೋಡಿ, ನೀವು ಎರಡು ಕಡೆಯಿಂದ ಸಹ ಬರಬಹುದು. ಇದೇ ನೋಡಿ ಗರುಡಗಂಬ. ನೀವು ಮೇನ್ ಎಂಟ್ರೆನ್ಸ್ ಅಂದರೆ ಆ ಕಡೆ ನಾವು ಫಸ್ಟ್ ಬಂದ್ವಲ್ಲ ಅದೇ ಸೈಡ್ ಇದ್ದಿದ್ದು. ಮತ್ತು ಈ ಕಡೆ ಇನ್ನೊಂದು ಸೈಡು ಸಹ ಇದೆ. ಇಲ್ಲಿ ನೋಡಿಕೊಂಡು ಅಲ್ಲಿಂದ ಮುಂದೆ ನಾವು ಹೊರಟಿದ್ದು ಮತ್ತೆ ಮಂತ್ರಾಲಯಕ್ಕೆ. ಅಲ್ಲಿ ಹನ್ನೆರಡುವರೆಗೆ ಊಟ ಶುರುವಾಗಿ ಮ ಎರಡೂವರೆಗೆ ಕ್ಲೋಸ್ ಆಗುತ್ತೆ, ಎರಡು ಗಂಟೆಗೆ. ಮತ್ತು ದೇವಸ್ಥಾನವೂ ಸಹ ಕ್ಲೋಸ್ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.